ಇಂದು ತುರ್ತು ರಾಜ್ಯ ಸಚಿವ ಸಂಪುಟ ಸಭೆ ಇದೆ. cm siddaramaiah ನೇತೃತ್ವದಲ್ಲಿ ಈ ಸಭೆ ನಡೆಯಲಿದೆ. ನರೇಗಾ ಹೋರಾಟದ ವಿಚಾರವಾಗಿ ಸುದೀರ್ಘ ಚರ್ಚೆ. ಕಾನೂನು ಹೋರಾಟಕ್ಕೆ ಮುಂದಾಗಿರುವಂತ ರಾಜ್ಯ ಸರ್ಕಾರ ಕಾನೂನು ಗೊಂದಲಗಳ ಬಗ್ಗೆ ಇಂದು ಗಂಭೀರವಾದಂಥ ಚರ್ಚೆ, ಜೊತೆಗೆ ವಿಶೇಷ ಅಧಿವೇಶನ ಕರೆಯುವ ಬಗ್ಗೆಯೂ ಕೂಡ ಚರ್ಚೆ. ಎರಡು ದಿನ ಅಧಿವೇಶನ ಕರೆದು ಚರ್ಚಿಸೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಇವತ್ತು ತುರ್ತು ರಾಜ್ಯ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು. ಸೊ ತುರ್ತಾಗಿ ಕರೆದಿರೋದ್ರಿಂದ ಸಹಜವಾಗಿ ಮಹತ್ವ ಪಡ್ಕೊಳ್ಳುತ್ತೆ ಅಲ್ವಾ? ಇವತ್ತೇನು ಅಂತಂದ್ರೆ ಪ್ರಮುಖವಾಗಿ ಇದರ ಉದ್ದೇಶ, ಇಷ್ಟು ಎಮರ್ಜೆನ್ಸಿ ಕರೆಯೋದಕ್ಕೆ ರೀಸನ್ ಏನು ಅಂತಂದ್ರೆ, ಈ ನರೇಗಾ ಹೋರಾಟ ನಾವಿದನ್ನ ಪ್ರತಿ ಗ್ರಾಮ ಗ್ರಾಮಗಳಿಗೂ, ತಾಲೂಕುಗಳಿಗೂ, ಜಿಲ್ಲೆಗಳಿಗೂ, ಇಡೀ ರಾಜ್ಯವ್ಯಾಪಿ ಮುಟ್ಟಿಸೋ ಕೆಲಸ ಮಾಡ್ತೀವಿ, ಬಹಳ ಸ್ಟ್ರಾಂಗ್ ಆಗಿ ಎಫೆಕ್ಟಿವ್ ಆಗಿ ಹೋರಾಟವನ್ನ ಮಾಡ್ತೀವಿ ಅಂತ congress ನವ್ರು ಹಟ್ಟಕ್ಕೆ ಬಿದ್ದುಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ನರೇಗಾ ಹೋರಾಟದ ವಿಚಾರವಾಗಿ ಒಂದು ರೂಪರೇಷೆ ಆಗ್ಬೇಕಾಗತ್ತೆ, ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ, ಹೆಂಗ್ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂದ್ರೆ ಎಫೆಕ್ಟಿವ್ ಆಗಿ ಬರೋದಕ್ಕೆ ಈ ಹೋರಾಟ. ಹಾಗಾಗಿ ಈ ನರೇಗಾ ಹೋರಾಟದ ವಿಚಾರವಾಗಿ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಅಂತ ಈ ಎಮರ್ಜೆನ್ಸಿ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇರೋದು ರಾಜ್ಯ ಸರ್ಕಾರ. ಕೇವಲ ಪ್ರತಿಭಟನೆ ಅಥವಾ ಜನರನ್ನ ರೀಚ್ ಮಾಡೋ ಉದ್ದೇಶ ಮಾತ್ರ ಅಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಇದರಿಂದ ತಕ್ಕ ಉತ್ತರವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಕಾನೂನು ಹೋರಾಟಕ್ಕೆ ಹೆಂಗ್ ಮುಂದಾಗೋದು ಅಂತಲೂ ಕೂಡ ಚರ್ಚೆಯನ್ನ ಮಾಡಲಾಗತ್ತೆ. ಈ ಸರ್ಕಾರ ಕಾನೂನು ಗೊಂದಲಗಳ ಬಗ್ಗೆ ಇವತ್ತು ಗಂಭೀರವಾಗಿ ಚರ್ಚೆಯನ್ನ ಮಾಡಲಿದೆ. ಜೊತೆಗೆ ವಿಶೇಷ ಅಧಿವೇಶನ ಕರೆಯೋ ಬಗ್ಗೆ, ವಿಶೇಷ ಅಧಿವೇಶನ ಕರೆದು ಚರ್ಚೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದಾರಲ್ಲ, ಈ ವಿಶೇಷ ಅಧಿವೇಶನ ಕರೆಯೋದ್ರ ಬಗ್ಗೆಯೂ ಕೂಡ ಇವತ್ತು ಚರ್ಚೆಯನ್ನ ಮಾಡಲಾಗತ್ತೆ. ಎರಡು ದಿನ ಅಧಿವೇಶನ ಕರೆದು ಚರ್ಚಿಸೋದಕ್ಕೆ ನಿರ್ಧರಿಸಿದ್ದಾರೆ. ಟೂ ಡೇಸ್ ಆದ್ರೂ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚಿಸಿ ನಿರ್ಣಯ ನಿರ್ಧಾರವನ್ನ ಕೈಗೊಳ್ಳಬೇಕು ಅನ್ನುವಂಥ ಪ್ಲಾನ್ ನಲ್ಲಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇದೊಂಥರ ಈ ಪೂರ್ವಭಾವಿ ಸಿದ್ಧತೆಗಳು ನಡೆಯತ್ತಲ್ಲ, ಅಂದ್ರೆ ನಾವೊಂದು ಆ, ರೂ ರೂಪುರೇಷೆ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ, ಜಾರಿಗೆ ತರಬೇಕು ಯಾವ್ದಾದ್ರು ಕಾನೂನು ಆಗಿರ್ಬೋದು ಅಥವಾ ಹೋರಾಟ ಆಗಿರ್ಬೋದು, ಅದ್ರ ಬಗ್ಗೆ ಇವತ್ತು ಚರ್ಚೆಯನ್ನ ಮಾಡಲಾಗತ್ತೆ. ಹಾಗಾಗಿ ಮಹತ್ವವನ್ನ ಪಡ್ಕೊಳ್ತಾ ಇದೆ. congress ನ ಪ್ರಮುಖ ನಾಯಕರುಗಳೆಲ್ಲರೂ ಭಾಗಿಯಾಗಲಿದ್ದಾರೆ, ಯಾರು ಗೈರಾಗಬಾರ್ದು ಅಂತ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಭಾಗಿಯಾಗುವಂತ ಸಾಧ್ಯತೆ ಇದೆ. ನೋಡಿ, ಈ ನರೇಗಾ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈಗಾಗಲೇ congress ನವರು ಎಲ್ಲಾ ಕಡೆಯಲ್ಲೂ ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರೋದು.